<laughs> ಹೇ, ಯಾರು ನೀನು? ನನ್ನ ಥರನೇ ಇದೆಯಲ್ಲ, ಯಾರು ನೀನು? <laughs> ಹ್ಞೂ, ನಾನು ನಿನ್ನ ಮನಸ್ಸು. ಮನಸ್ಸ? ಎಲ್ಲಿ ಮನಸ್ಸು? ಮನಸ್ಸೇ ಇದ್ದದ್ದು ಮುರಿದು ಮೂರು ತುಕಡಿಯಾಗಿ ಹೋಗೈತಿ. ನಿನ್ನ ಮನಸ್ಸು ಎಲ್ಲಿಂದ ಬಂತು? ಯಾರು ನೀನು? ನನ್ನಂಗೆ ಇದೆಯಲ್ಲ. ನಿಜವಾಗ್ಲೂ ನಾನು ನಿನ್ನ ಮನಸ್ಸೇ ಕಣೋ, ಅರ್ಥ ಮಾಡ್ಕೋ ನೋಡು. ಅಲ್ಲ, ನಿನ್ನ ಹೆಂಡತಿ ಮಾಡಿರೋ ತಪ್ಪಿಗೆ ನಿನ್ನ ಮಕ್ಕಳಿಗೆ ಯಾಕೆ ಶಿಕ್ಷೆ ಕೊಡ್ತಾ ಇದೀಯಾ? ಹಾಂ, ನಿನ್ನ ಮಕ್ಕಳನ್ನ ರಾಜ ರಾಣಿ ಥರ ನೋಡ್ಕೋಬೇಕು ನೀನು. ಅದೇ ತಾನೇ ನಿಮ್ಮ ಅಪ್ಪ ಅಮ್ಮನ ಆಸೆ ಕೂಡ. ಮೊಮ್ಮಕ್ಕಳು ಚಲೋ ಇದ್ದರೆ ಅವರು ಖುಷಿಯಾಗಿರ್ತಾರೆ. ಅಲ್ಲ, ಅವ್ರಿಗೆ ಹುಟ್ಟಿ ಬರೋಕ್ಕಂತೂ ಆಸ್ಪತ್ರೆ ಇಲ್ಲ. ಯಾಕಂದ್ರೆ ನಿನಗೂ ಮಕ್ಕಳಾಗ್ಯಾವ, ನಿಮ್ಮ ತಂಗಿಗೂ ಮಕ್ಕಳಾಗಿದಾವ. ಅವರು ಈ ಭೂಮಿ ಮೇಲೆ ಬರೋಕ್ಕೆ ಆಸ್ಪತ್ರೆ ಇಲ್ಲ. ಅವರು ಇನ್ನೊಬ್ಬರ ಹೊಟ್ಟೆಲಿ ಹುಟ್ಟಿ ಬರಲಿ ಅಂತ ನೀನು ಅನ್ಕೋಬಹುದು. ಆದ್ರೆ ನಿನ್ನ ಮಕ್ಕಳಿಗೆ ಯಾಕೆ ಈ ಶಿಕ್ಷೆ ಕೊಡ್ತಾ ಇದೀಯಾ? ಪಾಪ ಅವೇನು ಮಾಡಿದಾವು? ನನಗೆ ನಿನ್ನ ಮನಸ್ಸಲ್ಲಿ ಕುಂತ್ಕೊಂಡು ಇದನ್ನು ನೋಡೋಕ್ಕಾಗದೆ ನಾನೇ ಹೊರಗೆ ಬಂದು ಹೇಳ್ತಾ ಇದ್ದೀನಿ. ನೀನು ಕುಡಿತಾ ಇದೀಯಾ? ಹ್ಞೂ, ನಿನ್ನ ಹೆಂಡ್ತಿಗೆ ಶಿಕ್ಷೆ ಕೊಡು. ಮನೇಲಿ ತಿನ್ನಕ್ಕೆ ಉಣ್ಣಕ್ಕೆ ಯಾಕೆ ಕಡಿಮೆ ಮಾಡಿದ್ಯಾ? ನಿನ್ನ ಮಕ್ಕಳಿಗೆ ನೀನು ಎಲ್ಲ ಸಂಪೂರ್ಣವಾಗಿ ಇಡ್ಬೋದಲ್ಲ, ಆದ್ರೆ ನಿನ್ನ ಹೆಂಡ್ತಿಗೆ ನೀನು ಶಿಕ್ಷೆ ಕೊಡು. ಹೌದು, ಅದು ನಿಜಾನೇ. ಆದ್ರೆ ತಿನ್ನಕ್ಕೆ ಉಣ್ಣಕ್ಕೆ ಇಲ್ಲಂದ್ರೆ ನನ್ನ ಹೆಂಡ್ತಿನೂ ಸಂಕಟ ಪಡ್ತಾಳೆ. ಮಕ್ಳಿಗೋಸ್ಕರ ದುಡಿಲಿ, ಅವಳಿಗೆ ಅವ್ರ ತಪ್ಪಿನ ಅರಿವಾಗಲಿ ಅಂತ ನಾನು ಈ ರೀತಿ ಮಾಡ್ತಾ ಇರೋದು. ಯಾಕೆ ಈಗ ನನ್ನ ತಂದೆ ತಾಯಿನ ಕೊಂದು ನಾನು ನರಳು ಹಾಗೆ ಮಾಡಿದ್ರು. ನನ್ನ ತಂದೆ ತಾಯಿ ನರಳಿ ನರಳಿ ಸಾಯೋ ಹಾಗೆ ಮಾಡಿದ್ರು ಅವರು. ಹಾಂ, ನನ್ನ ತಂಗಿ ಅಲ್ಲಿ ಎಷ್ಟು ಅಪ್ಪ ಅಮ್ಮ ಇಲ್ಲ ಅಂತ ಅವಳು ನರಳ್ತಿರ್ತಾಳೆ, ಇಲ್ಲಿ ನಾನು ನರಳ್ತಿರ್ತೀನಿ. ಅಂಥದ್ರಾಗ ಇವರು ಈಕೆ ನನ್ನ ಮಕ್ಳಿಗೋಸ್ಕರ ಎಲ್ಲ ತಂದಿಟ್ನಿ ಅಂದ್ರೆ ಈಕೆ ತಿಂದು ತಿಂದು ಚಂದಮ್ಗೇನೆ ಇರ್ತಾಳೆ. ಏನು ಬಿಡಿದ್ರು ಇವ್ನು ಕುಡಿದ್ರೆ ಇವನು ಮಕ್ಕಳಿಗಾಗಿ ತಂದೆ ಇಡ್ತಾನೆ, ನಾನು ಸುಮ್ಮನೆ ಕುಂತು ತಿಂತೀನಿ, ನನಗೇನು ಆಗಬೇಕಾಗೈತೆ ಅಂತಾಳೆ. ಅದೇ ನಾ ಹಿಂಗೆ ಮಾಡಿದ್ರೆ ಮಕ್ಕಳ ಹಸಿವಿಗೋಸ್ಕರನಾದರೂ ಆಕೆ ದುಡಿತಾಳಲ್ಲ, ಅದಕ್ಕೆ ನಾನು ಈ ರೀತಿ ಮಾಡ್ತಾ ಇರೋದು. ನನ್ನ ಮಕ್ಕಳ ಮೇಲೆ ನಂಗೆ ಪ್ರೀತಿ ಐತಿ. ನನ್ನ ಮಕ್ಕಳು ತಿನ್ನೋಕೆ ಪರಿಸ್ಥಿತಿ ಇಲ್ಲ ಅಂತ ಅಂದಾಗ ನಾನು ಮಾಡೇ ಮಾಡ್ತೀನಿ. ನಾನು ನನ್ನ ಮಕ್ಕಳಿಗೋಸ್ಕರ ಎಲ್ಲ ವ್ಯವಸ್ಥೆ ಮಾಡಿ ಇಟ್ಟಿದ್ದೀನಿ. ಆದರೆ ಅವಳಿಗೆ ಸ್ವಲ್ಪ ಬುದ್ಧಿ ಬರಲಿ ಅಂತ ನಾ ಹಿಂಗೆ ಮಾಡತ್ತೀನಿ. ಆದರೂ ನೀನು ಹೇಳೋದು ಒಂಥರ ಒಳ್ಳೆಯದೇ. ಆದ್ರೆ ನಿನ್ನ ಮನಸ್ಸಲ್ಲಿದ್ದು ನಾನು ಇದನ್ನು ಅರ್ಥ ಮಾಡ್ಕೊಲಿಲ್ಲಲ್ಲ. ನಿನ್ನ ತಲೆಯಲ್ಲಿರೋ ಯೋಚನೆ ನನ್ನ ಮನ ನನ್ನ ಹತ್ರ ಯಾಕೆ ಬರಲಿಲ್ಲ? ನಿನ್ನ ಮನಸ್ಸಲ್ಲಿ ಯಾಕೆ ಬರಲಿಲ್ಲ? ಮನಸ್ಸಲ್ಲೋ ತಲೆಯಲ್ಲೋ ನನಗೆ ಯೋಚನೆ ಬಂತು ಪಟ್ಟಂತ ಹೇಳಿದೆ. ಇದನ್ನು ನಾನು ಯೋಚನೆ ಮಾಡಿಕೊಂಡು ನನ್ನ ಮನಸ್ಸಿಗೆ ಹೇಳ್ಕೊಂಡ್ರೆ ಗೊತ್ತಾಗುತ್ತೆ. ನನ್ನ ಮನಸ್ಸಿಗೆ ನಾನು ಹೇಳಲಿಲ್ಲ ಅಂದರೆ ಹೆಂಗೆ ಗೊತ್ತಾಗುತ್ತೆ? ಅಲ್ಲ, ಅವಳಿಗೊಂಚೂರು ಕಷ್ಟ ಆಗಲಿ, ಮಕ್ಕಳದು ನೋವು ಏನಂತ ಅವಳಿಗೆ ಗೊತ್ತಾಗಲಿ. ಈಗ ನಾವು ನೋವು ಪಡ್ತಾಯಿದ್ದೀವಿ ಅಂತ ಅವಳಿಗೆ ಗೊತ್ತಾ ಆಗತ್ತಿಲ್ಲ. ಅದ ನನ್ನ ತಂದೆ ತಾಯಿ ನೋವು ಪಟ್ಟರು ನಮಗೆ ನೋವು ಆಗಬಾರ್ದು ಅಂತ ಅವ್ರು ಸತ್ತೇ ಹೋದರು. ಅಂಥದ್ರಲ್ಲಿ ನನ್ನ ತಂದೆ ತಾಯಿ ಎಷ್ಟು ಕೊರಗ್ತಿರ್ತಾರೆ, ಹಂಗೆ ಅವ್ರ ಮಕ್ಕಳು ನೋವು ಪಡೋದನ್ನ ನೋಡಿ ಅವಳು ಕೊರಗಲಿ, ದುಡೀಲಿ ದುಡಿ. ನನ್ನ ಮಕ್ಕಳಿಗೆ ನಾನು ಇಲ್ಲ ಅಂತ ಅಂದಾಗ ತಂದು ಕೊಟ್ಟೇ ಕೊಡ್ತೀನಿ. ಅವಳು ದುಡೀಲಿ, ಅವಳಿಗೊಂದು ಸ್ವಲ್ಪ ದಿನ ಬುದ್ಧಿ ಬರಲಿ, ಅಲ್ಲಿ ತನಕ ನಾನು ಹೀಗಿರ್ತೀನಿ. ನನ್ನ ಮಕ್ಕಳನ್ನ ರಾಜ ರಾಣಿ ಥರನೇ ನೋಡ್ಕೋತೀನಿ. ನೋಡ್ತಾ ಇರು, ನನ್ನ ಜೊತೆನೇ ಇರ್ತೀಯಲ್ಲ. <laughs> ಏ, ಎಲ್ಲೋದೆ ನೀನು? ಎಲ್ಲಿ ಹೋದ?
ಈ ನಿಜವಾಗ್ಲೂ ನನ್ನ ಮನಸ್ಸೆ ಅಂತ ಅನಿಸುತ್ತೆ. ಅಪ್ಪ ಅಮ್ಮ, ನಿಮಗೆ ಮಾಡಿರೋ ಮೋಸಕ್ಕೆ ಅವಳನ್ನ ಕೊಂದ್ರೂ ನನಗೆ ಸೇಡು ತೀರಿಸ್ಕೊಳಕ್ಕಾಗಲ್ಲ. ಆದ್ರೆ ನನ್ನ ಮಕ್ಕಳಿಗೋಸ್ಕರ ಅವಳನ್ನ ಬದುಕಿಸಿದ್ದೀನಿ. ಆದ್ರೆ ನಾನು ಮಾಡ್ತಾ ಇರೋದು ತಪ್ಪು ಅಂತ ನನಗೆ ಅನ್ನಿಸ್ತಾ ಇದೆ ಈಗೀಗ. ನನ್ನ ಮಗ ನಿನ್ನೆ ನನ್ನ ಹತ್ರ ದುಡ್ಡು ಕೇಳೋಕ್ಕೆ ಬಂದು ಅವನಿಲ್ಲ ಅನ್ನೋದು ನನ್ನ ಕಿವಿಗೆ ಬಿತ್ತು. ಆದರೆ ನಾನು ಕುಡ್ದು ಅಮಲಲ್ಲಿ ಇಲ್ಲ ಅನ್ನೋದು ಇದ್ನೇ ಅನ್ನೋದಕ್ಕೆ ಅವನ ಮಾತುಗಳು ನನಗಷ್ಟೇ ಸ್ಪಷ್ಟವಾಗಿ ಅರ್ಥ ಆಗಲಿಲ್ಲ. ಆದರೂ ನನಗೆ ನನ್ನ ಮಕ್ಕಳದು ಚಿಂತೆ ಬರ್ತಾಯಿದೆ. ಅಮ್ಮ, ನಾನು ಮತ್ತೆ ದುಡಿಯೋಕ್ಕೆ ಹೋಗ್ತೀನಮ್ಮ, ನನ್ನ ಮಕ್ಕಳನ್ನ ಸಾಕ್ತೀನಿ. ಆದರೆ ಅವಳನ್ನ ನರಳೋ ಹಾಗೆ ಇನ್ನೊಬ್ಬಳನ್ನ ಹುಡುಗಿನ ಕರ್ಕೊಂಡು ಮನೆಗೆ ಹೋಗ್ತೀನಿ. ಅವಳು ನನ್ನ ಫ್ರೆಂಡ್ ಆಗಿರಬೇಕು, ಇಲ್ಲ ಅಂದರೆ ನನಗೆ ಗೊತ್ತಿರೋಳಾಗಿರಬೇಕು. ದುಡ್ಡು ಕೊಟ್ಟಾದರೂ ಕರ್ಕೊಂಡು ಹೋಗಿ ಅವಳು ಹೊಟ್ಟೆ ಉರಿಸ್ತೇನೆ. ಆದರೆ ನನ್ನ ಮಕ್ಳಿಗೇನು ಕಮ್ಮಿ ಮಾಡಲ್ಲಮ್ಮ. ಇದೇ ಕರೆಕ್ಟ್ ಐಡಿಯಾ. ಹ್ಞೂ ಹೀಗೆ ಪ್ಲ್ಯಾನ್ ಮಾಡಿ ಒಂದು ಹುಡುಗಿನ ಹುಡುಕಿ ಅವಳಿಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಕೊಟ್ಟು ಅವಳನ್ನ ಕರ್ಕೊಂಡೋಗಿ ಅವಳ ರೂಪದಲ್ಲಿ ನನ್ನ ಮಕ್ಕಳನ್ನ ನೋಡ್ಕೊಳ್ಳೋ ಹಾಗೆ ಮಾಡ್ತೀನಿ. ಇವಳನ್ನ ಅವ್ಳು ನಾನು ಅವಳ ಜೊತೆ ಇರೋದು ನೋಡಿ ಇವಳು ನರಳಿ ನರಳಿ ಸಾಯಬೇಕು. ಹ್ಞೂ.
ಸುರೇಖಾ, ಸುರೇಖಾ, ಓ ಚಿತ್ರಾವತಿ ಬಂದ್ರೇನ? ಬರ್ರಿ. ನೀವು ಎರಡು ದಿನ ಹೋದ್ರಲ್ಲ, ಹಿಂಗಾಗಿ ನಾನು ಯಾಕೋ ಬರಲೇ ಇಲ್ಲ ಅಂತ ಅನ್ಕೊನಿ. ಇಲ್ವಾ ಬರ್ಬೇಕನ್ನಿ, ಅದೇನೋ ಕೂಸಿಗೆ ಭಾಳ ಆರಾಮಿರ್ಲಿಲ್ಲ ಅಂತ ಫೋನ್ ಹಚ್ಚಿದ್ದಲ್ಲ ನನ್ನ ಮಗ. ಹೋದ್ನಿವ, ಹೋದ್ರ ಸೊಸಿ ಕಿಮ್ಮತ್ತು ಕೊಡಲಿಲ್ಲ, ಏನೂ ಮಾಡಲಿಲ್ಲ. ನಾನು ನೋಡ್ಕೊನಿ, ಇನ್ನು ಬಿಟ್ಟು ಬಂದ್ರೆ ಗಸಕ್ ನಮ್ಮ ಮಗಗೆ ಸಿಟ್ಟು ಬರ್ತದಂತ ಎರಡು ದಿನ ಉಳಿದ್ನಿ. ಆದರೂ ಕಿಮ್ಮತ್ತು ಕೊಡಲಿಲ್ಲ, ಒಂಥರ ಮಾಡಕತ್ಲ, ಸುಮ್ಮನೆ ಬಂದ್ಬಿಟ್ನತ್ತ. ಬರ್ಬಾರ್ ತಗೋರಿ, ನೀವು ಒಂದು ತಿಂಗಳು ಇದ್ದು ಹೋದ್ರಲ್ಲ, ನನಗೆ ನಿಮ್ಮನ್ನು ಬಿಟ್ಟು ಇರೋಕ್ಕಾಗತ್ತಿರ್ಲಿಲ್ಲ. ನೀವು ಇಲ್ಲೇ ಇರಿ, ನೀವು ಒಟ್ಟ ಊರಿಗೆ ಹೋಗಕ್ಕೆ ಹೋಗಬೇಡಿ. ಆಯ್ತವ, ನನ್ನ ಸೋದರ ಸೊಸೆ, ನಿನ್ನಂಥ ಸೊಸೆ ಇರುವಾಗ ನಾನು ಯಾಕೆ ಇದು ಮಾಡಲಿ? ಆಯ್ತು ತಗೋ, ನನ್ನ ಮಗನ ನಿನಗೆ ಕೊಟ್ಟಿದ್ರೆ ಬರಬ್ಬರ ಹಾಕಿ ಹೋಗೋದು. ಏನು ಮಾಡಲಿ, ನಾನು ರೊಕ್ಕ ದುಡ್ಡು ನೋಡಕ್ಕೆ ಹೋದ್ನಿ, ಅಂದ ಚಂದ ಒಳ್ಳೆ ಮನಸ್ಸು ನೋಡಕ್ಕೆ ಹೋಗ್ಲಿಲ್ಲ, ಹಿಂಗಾಯ್ತು ಬಾಳೆ. ಹ್ಞೂ ಹ್ಞೂ ಆಯ್ತು ತಗೊಳ್ಳಿ, ಕುಂದ್ರಿ, ಏನಾದರೂ ತೊಗೊಂಬರ್ತೀನಿ. ಅಯ್ಯಯ್ಯ, ನೀ ಯಾಕೆ ತರ್ತಿ? ಇಲ್ಲೇ ನಿನ್ನ ಸೊಸಿ ಅಲ್ಲ, ನೀ ಯಾಕೆಲ್ಲ ಮಾಡಕ್ಕೋಕಿ? ಅಕ್ಕಿನೆಲ್ಲ ಹಚ್ಚು, ಅಕ್ಕಿನೆಲ್ಲ ಮಾಡಕ್ಕೆ ಹಚ್ಚು. ನೀನು ಹಿಂಗೆ ಸಲಿಗೆ ಬಿಟ್ರೆ ನಾಳೆ ನಿನ್ನ ತಲೆ ಮೇಲೆ ಹತ್ತಿ ಕುಂದಿರ್ತಾಳ. ಏನೆಲ್ಲ ಇರ್ತತಲ್ಲ ಮನಿ ತೆಗೆದು ಆಕಿನ ಮಾಡಕ್ಕೆ ಹಚ್ಚ. ನೀ ಮುಂದಾಗಬೇಡ, ನೀ ಮುಂದಾಗಿ ನಿಂತಂದ್ರೆ ನಾಳೆ ನಿನ್ನ ಹದ ಹಿಡಿತಾಳಕಿ, ಇದನ್ನ ತಲೆಗಿಟ್ಕೋ. ಇಲ್ರಿ ಅತ್ತಿ, ಆಕೆ ಹಂಗಿಲ್ಲ, ಆಕೆ ಮನಸ್ಸು ಭಾಳ ಚಲೋ ಐತಿ. ಆದ್ರೆ ಏನು ಮಾಡೋದು, ಸ್ವಲ್ಪ ಇದಾಕೈತಿ, ಚಲೋ ಐತಿ ಆಕಿ ಮನಸ್ಸು. ಆಕಿ ಮನಸ್ಸು ಚಲೋನೇ ಇರ್ತೈತಿ. ನೀನು ಈಗಿಂದನ ರಿಕ್ನ್ಯಾಗ ಇಟ್ಕೊಂತ ಹೋದ್ರೆ ನಾಳೆ ರಿಕ್ನ್ಯಾಗ ಇರ್ತಾಳಾಕಿ, ಇಲ್ಲಂದ್ರ ನಿನ್ನ ಅಳವಿ ಕುಡಿಸ್ತಾಳ. ಹೌದು ನೋಡ್ರಿ, ನೀವು ಹೇಳೋದು ನಿಜಾನ. ಈಗಿಂದನ ನಾನು ರಿಕ್ನ್ಯಾಗ ಇಟ್ಕೋಬೇಕು. ಹ್ಞೂ ಈಗ ಬಂದೆ ನೋಡಿ ನನ್ನ ದಾರಿಗೆ. ಬಾ ಕುಂಡ್ರು, ಕರಿ ಆಕಿನ, ಬರ್ತಾಳ. ಜ್ಯೋತಿ, ಜ್ಯೋತಿ, ಏನ್ರಿ ಅತ್ತಿ? ಹ್ಞೂ ಏನು ಮಸ್ತ್ ಕಾಣತ್ತಿಲ್ಲವ ಸಾಡಿ ಗಿಡಿ ಉಟ್ಕೊಂಡು. ಹಾಂ, ಅದು ಭಾಳ ಚಂದ ಕಾಣತ್ತೀವ. ಹ್ಞೂ ಎಲ್ಲ ನಿಮ್ಮವ್ವ ಬಂದು ಹೇಳಿದಕ್ಕೆ ಎಲ್ಲ ಬದಲಾದಂತ ಅನ್ಸುತ್ತೆ. ಹಾಂ ರೀ ಅತ್ತಿ, ಅವ್ವ ಬಂದಿದ್ಲಲ್ಲ, ಎಲ್ಲ ತಿಳುವಳಿಕೆ ಹೇಳಿ ಹೋಗಿದ್ದಾಳ. ಇನ್ನು ಮುಂದೆ ಅವ್ವ ಹೆಂಗೆ ಹೇಳ್ತಾಳ ಹಂಗಿರ್ಬೇಕಂತ ಅನ್ಕೊಂಡೆ ನಾನು. ನನಗೇನು ಕಲಿಯೋದೇನು ಬೇಕಾಗಿಲ್ಲ, ನಾನು ಮನೇಲೇ ಇವ್ರ ಜೊತೆ ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗ್ತೀನಿ ಅತ್ತಿ. ಆಯ್ತು ಹಂಗಾರ, ಹಂಗಾದ್ರೆ ನಿನ್ನ ಮನಸಾರ ನೀವು ಒಪ್ಕೊಂಡು ಹಂಗಾರ? ಹಾಂ ರೀ, ನನ್ನ ಮನಸಾರ ನಾ ಒಪ್ಕೊಂಡಿದ್ದೀನಿ, ಅವ್ರನ್ನೂ ಒಪ್ಕೊಂಡಿದ್ದೀನಿ. ಅವ್ರು ಬರಾನ ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಅವ್ರು ಬಂದ ತಕ್ಷಣ ಈ ವಿಷಯನ ನೀವೇ ಹೇಳಿಬಿಡಿ, ನನಗೆ ಹೇಳಕ್ಕೆ ನಾಚಿಕೆ. ನೀವು ಯಾವಾಗ ಸ್ವಾಮಿಗಳನ್ನ ಕೇಳಿ ಇದನ್ನು ಹೇಳ್ತೀರೋ ಅವತ್ತು ನಾನು ಒಪ್ಪಿಗೆ ಕೊಟ್ಟಿದ್ದೀನಿ ಅದಕ್ಕೆ ಅತ್ತೆ. ಸರಿನಮ್ಮ, ಭಾಳ ಖುಷಿ ಆಯ್ತು. ನಮ್ಮ ಅತ್ತೆ ಬಂದಾರ, ಹೋಗಿ ಒಂದೆರಡು ಕಪ್ ಚಹಾ ಮಾಡ್ಕೊಂಬಾ. ಆಯ್ತು ರೀ, ಚಹಾ ಮಾಡಿಕೊಂಡು ಏನಾದರೂ ಚುನ್ಮರಿದು ಒಗ್ಗರಣೆ ಹಚ್ಕೊಂಬರ್ಲೇನ್ರಿ? ಹಾಂ ಹಾಂ ಹೋಗು, ಚುಮ್ಮರಿ ಒಗ್ಗರಣೆ ಹಚ್ಚಿ ಚಾ ಮಾಡ್ಕೊಂಡು ಬಾ. ಹಂಗೆ ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ರೊಟ್ಟಿ, ನಿನ್ನೆನ ಸಂತೆಗೈತಲ್ಲ, ಏನು ಪ ತಪ್ಪಲ್ ಪಲ್ಯ ತಂದಿದ್ರಿ? ಸಬ್ಬಸ್ಗಿ ತೊಗೊಂಬಂದಲ್ಲ ಅತ್ತಿ, ಸಬ್ಬಸ್ಗಿ, ಉಳ್ಳಾಗಡ್ಡಿ ತಪ್ಪಲ, ಆಮೇಲೆ ಮೂಲಂಗಿ ಮೂಲಂಗಿ ತಪ್ಪಲ, ಆಮೇಲೆ ಎಲ್ಲ ಐತಿ. ಆಯ್ತಾ, ಸಬ್ಬಸ್ಗಿಗೆ ಅಕ್ಕಿ ಬ್ಯಾಳಿ ಹಾಕಿ ಹಸಿಮೆಣಸಿನ್ಕಾಯಿ ಹಾಕಿ ಪಲ್ಯ ಮಾಡು. ಹಂಗೆ ಮೂಲಂಗಿ ಎಲ್ಲ ಹೆಂಚಿ ಸ್ವಚ್ಛಗೆ ತೊಳೆದು ಪಚಡಿ ಮಾಡು. ಪಚಡಿ ಮಾಡಿ ಬಿಸಿ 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 ಜೋಳದ ರೊಟ್ಟಿ ಮಾಡು. ಹಂಗೆ ಅನ್ನ ಮಾಡಿ ಬ್ಯಾಳಿ ಸಾರು ಮಾಡಿಬಿಡು ಮಧ್ಯಾಹ್ನಕ್ಕೆ. ಹ್ಞೂ, ಅಷ್ಟೆಲ್ಲ ಮಾಡ್ಬೇಕ್ರಿ? ನಂಗೆ ಅಷ್ಟೆಲ್ಲ ಬರೋದಿಲ್ಲ ರೀ. ಬರೋದಿಲ್ಲ ಹೆಂಗಯ್ಯವ? ಮದುವೆ ಆಗಿ ಬಂದು ಹ್ಞೂ ಆರು ತಿಂಗಳಾಯ್ತು, ಆರು ಏಳು ತಿಂಗಳಾಯ್ತು, ಏಳು ತಿಂಗಳಾಯ್ತು, ಎಂಟು ತಿಂಗಳಾಯ್ತು ಸುರೇಖಾ. ಏಳು ತಿಂಗಳು ಮುಗ್ಯಾಕೆ ಬಂತ್ರೈತಿ, ಎಂಟನೇ ತಿಂಗಳಿಂದ ಚಾಲ್ತಿ ಬೀಳ್ತೈತಿ. ಹ್ಞೂ, ಬಂದು ಇಷ್ಟು ದಿನ ನಿಮ್ಮ ಅತ್ತೆ ಎಲ್ಲ ಅಡುಗೆ ಮಾಡ್ತಾಳೆ ನೋಡಿ, ಅತ್ತಿ ಬಾಜು ಕುಂತ ಎಲ್ಲ ಕಲ್ಕೋಬೇಕವಾ. ಯಾಕೆ ನಿಮ್ಮವ್ವದು ಏನು ಹೇಳ್ಕೊಟ್ಟಿಲ್ಲ ನಿಂಗೆ? ಅದು ನಾನು ಇನ್ನೂ ಸಾಲಿಗೆ ಹೋಗ್ತಿದ್ನಲ್ರಿ, ಫಸ್ಟ್ ಇಯರ್ಗೆ ಬೆಳಗ್ಗೆನೇ ಏಳಕ್ಕೆ ಹೋಗ್ತಿದ್ನಿ. ಅವ್ವ ಅಷ್ಟೊತ್ತಿಗೆ ಅಡುಗೆ ಮಾಡಿ ಡಬ್ಬಿ ಕಟ್ತಿದ್ಲ. ಮತ್ತು ಸಂಜೆಗೆ ನಾ ಬರೋದು ಏಳಕ್ಕಿತ್ತ, ಇದು ನಾಲ್ಕಕ್ಕಿತ್ತ. ನಾಲ್ಕು ಗಂಟೆಗೆ ಬಂದು ನಾನು ಭಾಳ ವರ್ಕ್ ಕೊಡ್ತಿದ್ರು, ಬರ್ಕೋತಿದ್ದೆ. ಹೊರ್ಗಿನ ಬಾಂಡೆ ಕಸ ಮಾಡ್ತಿದ್ನ, ಎಲ್ಲ ಅಜ್ಜಿನೂ ಮಾಡ್ತಿದ್ಲು, ಅಮ್ಮನೂ ಮಾಡ್ತಿದ್ಲ. ಹಿಂಗಾಗಿ ನಾನೇನು ಅಡುಗೆ ಮನೆಗೆ ಹೋಗಿಲ್ಲ. ಹ್ಞೂ ಆಯ್ತಲ್ಲ ಮತ್ತೆ ಭಾಳ ಇನ್ನೇನು ಎಲ್ಲ ಅತ್ತಿಗೆ ಹಚ್ಚಿ ಕುಂದ್ರಬೇಕನ್ನತ್ತೀನಿ ಮನ್ಯಾಗ ಆರಾಮ್ ಸರಿ. ಇಲ್ರಿ, ಸ್ವಲ್ಪ ಸ್ವಲ್ಪ ಕಲ್ಕೋತೀನಿ. ಈಗ ಬ್ಯಾಳಿ ಸಾರು ಮಾಡಕ್ಕೆ ಕಲ್ಕೊಂಡೇನಿ, ಅನ್ನ ಬರುತ್ತೆ, ಚಹಾ ಮಾಡ್ತೀನಿ, ಅವಲಕ್ಕಿ ಉಪ್ಪಿಟ್ಟು ಮಾಡ್ತೀನಿ, ರೊಟ್ಟಿನೂ ಸ್ವಲ್ಪ ಸ್ವಲ್ಪ ಬರ್ತಾವ, ಒಂದಿಟ್ಟು ದಿಪ್ಪಕ್ಕವ. ಚಪಾತಿ ಮಾಡ್ತೇನೆ ರೀ, ಚಪಾತಿ ಮಾಡ್ತೀನಿ. ಹಿಂಗೆ ತಪ್ಪಲ್ ಪಲ್ಯದು ನಂಗೆ ಗೊತ್ತಾಗಲ್ರಿ, ಅದಕ್ಕೆ ಅತ್ತಿ ನೀವು ಹೇಳ್ತಾರನ? ಇಲ್ವಾ, ನನಗೂ ಒಂದು ಸ್ವಲ್ಪ ಭಾಳ ತಲೆ ನುಸಾತತಿ ಇವತ್ತು. ಏನು ಅದಕ್ಕೆ ಇವತ್ತು ನೀನೇ ಮಾಡಿಬಿಡು, ಹೆಂಗಂತ ಫೋನ್ಯಾಗ ನೋಡ್ಕೊಂಡು ಮಾಡು. ಹ್ಞೂ ಸರಿ ಅತ್ತಿ, ಬರಬ್ಬರ್ ಹೇಳಿದ್ ನೋಡ, ಸೊಸಿ ಅಂದ್ರೆ ಸೊಸಿ, ಹಿಂಗಿರ್ಬೇಕು ನೀನು. ಇಲ್ಲ ಅತ್ತಿ, ನನಗೇನು ಅವಳ ಮೇಲೆ ಕೋಪ ಇಲ್ಲ. ನಾನು ಇಷ್ಟು ಕಠೋರವಾಗಿ ಹೇಳಿದ್ದು ಅವಳು ತಿಳ್ಕೊಂಡು ತಾನಾಗೆ ಕಲಿತು ಮಾಡಲಿ ಅಂತ. ಈಗ ನಾನೇ ಮುಂದಿತ್ತಂದ್ರೆ ಮತ್ತೆ ಅವಳಿಗೆ ಜವಾಬ್ದಾರಿ ಕಮ್ಮಿ ಆಗುತ್ತೆ. ನನಗೆ ಅವಳ ಮೇಲೆ ಯಾವತ್ತೂ ಪ್ರೀತಿ ಇದ್ದೇ ಇರ್ತೈತಿ. ನೀವು ಹೇಳಿದ್ರಿ ಅಂತಾನೂ ಅಲ್ಲ, ಯಾರು ಹೇಳಿದ್ರಿ ಅಂತಾನೂ ಅಲ್ಲ, ನನ್ನ ಸೊಸೆ ಮೇಲೆ, ನನ್ನ ಮಗನ ಮೇಲೆ ನಾನು ಯಾವತ್ತೂ ಸಿಟ್ಟಾಗಲ್ಲ, ಸಿಟ್ಟು ಮಾಡ್ಕೊಳ್ಳಲ್ಲ. ಅವಳು ಕಲ್ಕೊಳ್ಳಿ ಅಂತ ನಾನು ಈ ರೀತಿ ಹೇಳಿದ್ದೇನೆ. ಹ್ಞೂ, ಆದರೂ ನಮ್ಮ ಅತ್ತೆ ಎಷ್ಟು ಒಳ್ಳೆಯವಳು. ಬಂದಾಕಿ ಎಷ್ಟು ಹೇಳ್ಕೊಟ್ಲ, ಏನು ಅಕ್ಕಳೋ ನನಗೇನು ಗೊತ್ತಾಗತ್ತು. ನಮ್ಮ ಅತ್ತಿಗೆ ಅತ್ತೆ ಅಂದ್ರೆ ನನಗೇನು ಅಜ್ಜಿ ಅಕ್ಕಳ ಏನು ಅಕ್ಕಳ ಗೊತ್ತಿಲ್ಲ. ಒಬ್ಬರದ್ದು ಕಮೆಂಟ್ ಬಂದಿತ್ತು ಇವತ್ತು ಬೆಳಗ್ಗೆ, ಶೋಭಾ ಸೋಬಿತಾ ಅಂಥೇಳಿ ಅವರು ಕಮೆಂಟ್ ಮಾಡಿದರು. ಸುಮ್ಮವ್ವ ಹೇಗೆ ಸಹಾಯ ಮಾಡ್ತಾಳೆ ಮತ್ತು ಎರಡು ಪಾರ್ಟನ್ನು ಒಂದೇ ಮಾಡಿದ್ರಾ ಅಂತ ಕೇಳ್ತಾ ಇದ್ದಾರೆ ಅವರು. ಎರಡು ಪಾರ್ಟ್ ಅಂತ ತಿಳ್ಕೊಂಬಿಟ್ಟಿದ್ದಾರೆ ಅವರು. ಇಲ್ಲ, ಇದು ಏನಾಗುತ್ತೆ ಅಂದ್ರೆ ಕತೆ ಅಂದ್ರೆ ಒಂದು ಕಥೆಯಲ್ಲಿ ಎಲ್ಲ ಮನೆತನಗಳು ತೋರಿಸ್ಕೊಂತ ಬರ್ತಿರ್ತೀನಿ ನಾನು. ಈಗ ನೋಡಿ, ಪ್ರತಿಯೊಂದನ್ನು ಸೀರಿಯಲ್ ಒಳಗೆ ಒಂದು ಫ್ಯಾಮ್ಲಿ ಒಂದು ಫ್ಯಾಮ್ಲಿ ಹಿಂಗೆ ತೋರಿಸ್ತಿರ್ತಾರಲ್ಲ, ಹಂಗೆ ನಾನು ಈ ಕತೆ ಒಳಗೆ ಈಗ ಲೀಲಾನ್ ಕುಟುಂಬ ಗಂಗವ್ವಗ ಮಗಳಕ್ಕಿ, ಹಂಗೆ ಸಂಗೀತಂದು ಅಪ್ಪ ಒಂದು ಸಂಗೀತ ಅಪ್ಪ ಅಮ್ಮನ ಮನೆ ಆಕತಿ, ಅವ್ರದ್ದು ತೋರಿಸ್ಬೇಕಾಕತ್ ನಾವು ಒಂದೊಂದು ಸಲ. ಹಂಗೆ ನೀಲಾನ್ ಮನೆಯೂ ತೋರಿಸ್ಬೇಕಾಕತಿ. ನಾಳೆ ನೀಲಾನ್ ನಾದ್ನಿ ಕೂಡ ಗಂಡನ ಮನೆಗೆ ಹೋದ್ರೆ ಅದನ್ನು ಕೂಡ ಒಂದು ಕುಟುಂಬ ತೋರಿಸಲೇಬೇಕು ನಾನು. ಯಾಕಂದ್ರೆ ಅವ್ರವ್ರ ಸಂಸಾರದಲ್ಲಿ ಹೆಂಗಿರ್ತಾರೆ ಅನ್ನೋದನ್ನ ನಾನು ತೋರಿಸ್ತಾ ಹೋಗ್ಬೇಕಾಕತಿ. ಹಂಗೆ ಗಂಗವ್ವ ಮತ್ತು ಸುಮ್ಮವ್ವ ನೀವು ಫಸ್ಟ್ ಎಪಿಸೋಡ್ದಿಂದ ನೋಡಿ ತಾಯಿಲಿ ತಬ್ಲಿ ಗೊತ್ತಾಗತ್ತೆ ನಿಮ್ಗೆ. ಅವರಿಬ್ಬರು ಭಾಳ ಕ್ಲೋಸ್ ಫ್ರೆಂಡ್ ಫ್ರೆಂಡ್ ಇರ್ತಾರೆ. ಅವರಿಬ್ಬರು ಮೊದಲಿಂದಾನು ಕೂಡಿ ಆಡಿ ಬೆಳೆದ ಫ್ರೆಂಡ್ ಇರ್ತಾರೆ. ಏನೇ ಕಷ್ಟ ಕೊಡಕತ್ರು ಅದನ್ನ ಹೋಗಿ ಮಂಜುಗೆ ಹೇಳ್ತಿರ್ತಾಳೆ. ಸುಮ್ಮವ ಎಲ್ಲ ಇರ್ತೈತಿ. ಗಂಗವ್ವ ಸತ್ ಮೇಲೆ ಸುಮ್ಮವ ಬರೋದು ಕಮ್ಮಿ ಮಾಡಿರ್ತಾಳಲ್ಲಿ. ಇಲ್ಲಾಂದ್ರೆ ಸುಮ್ಮವ್ವ ಗಂಗವ್ವ ಇವರೆಲ್ಲ ಕ್ಲೋಸ್ ಫ್ರೆಂಡು. ನೀಲಾನ್ ಕುಟುಂಬನೂ ತೋರಿಸ್ತೀನಿ, ನಾಳೆ ನೀಲಾನ್ ನಾದ್ನಿನೂ ತೋರಿಸ್ತೀನಿ. ಹಂಗೆ ಸಂಗೀತನ ಮನೆನೂ ತೋರಿಸ್ಬೋದು, ಜ್ಯೋತಿ ಗಂಡನ ಮನೆ ತೋರಿಸ್ಬೋದು, ಹಂಗೆ ರತ್ನನ್ ತವ್ರ ಮನೆ ತೋರಿಸ್ಬೋದು, ರತ್ನನ ಗಂಡನ ಮನೆ ತೋರಿಸ್ಬೋದು. ನಾನು ಅಷ್ಟು ರತ್ನ ಅಂದ್ರೆ ಸುಮ್ಮ ಒಂದು ಸೊಸಿ ಅಂದ್ರೆ ಸುಮ್ಮವ್ವ ಗಂಗವನ ಫ್ರೆಂಡು. ಅಕ್ಕಿಗೂ ಮತ್ತು ಸುಮ್ಮವ್ವ ಮಕ್ಕಳು ಮರಿ ಗಂಡ ಇರ್ತಾನಲ್ರಿ, ಅವ್ರಿಗೂ ಸೊಸಿ ಅವ್ರದ್ದು ಕುಟುಂಬನೂ ನಾವು ತೋರಿಸ್ಬೇಕಲ್ಲ. ನೀವು ಇದನ್ನ ಕ್ಲಿಯರ್ ಕಟ್ಟಾಗಿ ನೋಡಿದ್ರೆ ನಿಮ್ಗೆ ಇದ್ರ ಕತೆ ಬಗ್ಗೆ ಅರ್ಥ ಆಗುತ್ತೆ. ನೋಡ್ತಾ ಹೋಗಿ ಪ್ಲೀಸ್. ಇದನ್ನ ಕಮೆಂಟ್ ಮಾಡಿದ್ದು ನಂಗೆ ತುಂಬ ಖುಷಿ ಆಯಿತು. ಅದನ್ನು ನಾನು ರಿಯಾಲಿಟಿ ಮಾಡಿದೆ ನಿಮಗೆ ತಿಳಿಸ್ತೆ ಅಂತ ಹೇಳ್ತಾ ಇದ್ದೀನಿ. ಓಕೆ, ಬನ್ನಿ ಕತೆ ನೋಡೋಣ. ಹ್ಞೂ ನಿನ್ನಂತೂ ಬದಲು ಮಾಡೋಕ್ಕಾಗಲ್ಲವ, ಅದೇನೋ ಏನೋ ಆದರೂ ತಲೆಯಾಗ ಬುದ್ಧಿ ಕಲ್ಕೋಟ. ಸೊಸಿನ ತಲೆ ಮೇಲೆ ಎತ್ಕೊಂಡೆ ಅಂದ್ರೆ ನಾಳೆ ನಿನ್ನ ಮೆಣಸಿನ ಹಿಂಡಿ ಎರಿತಾಳ, ಹುಷಾರ. ಅತ್ತಿ ಹೋಗ್ರಿ, ಕೈಕಾಲು ಮತ್ತೆ ತಗೊಂಡು ಸ್ವಲ್ಪ ರೆಸ್ಟ್ ಮಾಡ್ರಿ, ನಾ ಚಾ ತೊಗೊಂಬರ್ತೇನೆ. ನಾಯಿ ಬಾಲ್ ಡಂಕ, ಇದನ್ನ ಎಷ್ಟು ಸೀದಾ ಮಾಡಕ್ಕೋರು ಮತ್ತು ಡಂಕನ ಯಾವಾಗ ಸೀದಾ ಆಗ್ಬೇಕು? ಇದು ಮೊದಲಿಂದನೇ ಹಿಂಗೆ ಬಂದೈತಿ, ಅದಕ್ಕೆ ಇದನ್ನ ನನ್ನ ಮಗಳಿಗೆ ತಗೊಲಿಲ್ಲ ನಾನು. ಹ್ಞೂ ನಾನು ಬೇಕಂತಲೇ ಬಂದಾನಿಲ್ಲಿ. ಯಾಕೆ ಬಂದಾನಂದ್ರೆ ಗೊತ್ತಾಕತ್ ಮುಂದೆ.
ನಂಗೂ ಬಾಲ್ ಕೊಡು. ಇಲ್ಲಪ್ಪ, ನಿಂಗ್ ಬಾಲ್ ಕೊಡಲ್ಲ. ಹ್ಮ್ ನಾನು ಆಟ ಆಡ್ತೀನಿ, ನೀ ಬಾಳ ಕೆಟ್ಟದಿ. ಮೊನ್ನೆ ನನ್ನ ಮಮ್ಮಿ ಬಡಲು ಅಂತ ನೀನು ಹೋಗ್ಬಿಟ್ಟಿ ನನ್ ಬಿಟ್ಟು. ಹೋಗು, ನೀನ್ ನನ್ ಜೊತೆ ಮಾತಾಡ್ಬೇಡ. ನಿನ್ ಜೊತೆ ಟು ಉಳ್ಳಾಗಡ್ಡಿ ಪಾನ್ ಪಟ್ಟಿ ಪಿ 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 ಹೋಗು. ಒಬ್ರು ಕಮೆಂಟ್ ಮಾಡಿದ್ರು, ಹದಿಮೂರು ತಿಂಗಳು ಹದಿನೈದು ತಿಂಗಳು ಮಗು ಹೆಂಗ್ ಮಾತಾಡುತ್ತೆ ಅಂತ. ನಾನು ಸ್ವಲ್ಪ ಫಾಸ್ಟ್ ಇದೀನ್ರಿ, ನಾನು ಬೇಗ ಬೇಗ ಮಾತಾಡ್ತೀನಿ. ಹ್ಞೂ ನಿಮ್ ಜೊತೆ ಎಲ್ಲ ಮಾತಾಡಕ್ಕ ನಂಗೆ ಆಸೆ ಗೊತ್ತಾ. ನಾನು ಬಹಳ ದಿನ ಇಲ್ಲಿ ಇರಲ್ಲ, ನಮ್ಮ ಮಮ್ಮಿ ಹೋದ ತಕ್ಷಣ ನಾನು ಹೋಗ್ಬಿಡ್ತೀನಲ್ಲ, ಅದಕ್ಕೆ ನಾನು ಮಾತಾಡತ್ತಿರೋದು. ನಿಮ್ಗೆ ಇಷ್ಟ ಆಗ್ತಾ ಇಲ್ವಾ? ಪ್ರೀತಿ ಕೊಡು ಪ್ರೀತಿ. ಕೊಡಲ್ಲ ಕಣು, ಹೋಗೋಲ್ಲ, ನಾ ಕೊಡಲ್ಲ, ನೀನು ಕೆಟ್ಟವನಿದ್ಯಾ. ಟೂ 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 ಜಾನು ಮರಿಯಲ್ಲ ನೀನು, ಕೊಡು.
ಏ ಏನ್ ಮಾಡ್ತಾ ಇದ್ದೀರಾ ಇಬ್ರು?
ಮಮ್ಮಿ ಮಮ್ಮಿ, ಅಣ್ಣ ಗುಂಡಿ ಅಣ್ಣ ನಂಗ ಬಾಲ್ ಕೊಡು ಅನ್ನತಾನ, ಅದಕ್ಕ ನಾ ಕೊಡಲ್ಲ ಅನ್ನಿ. ಹ್ಞೂ ಅವನು ಮೊನ್ನೆ ನೀ ಬಡದ್ರ ನನ್ ಬಿಟ್ಟು ಓಡುವುದಲ್ಲ, ಅದಕ್ಕ ನಾನು ಅವನ ಜೊತೆ ಟೂ ಬಿಟ್ಟೇನಿ. ಮಮ್ಮಿ
ಪಿಂಕಿ ಬಂದ್ಯಾ? ಬಾಮ್ಮ. ಬಂದೆ ಮೊಮ್ಮಗಳ, ಬರವ ಬಾ.
ಅಜ್ಜಿ, ಅತ್ತೆ, ಗುಂಡ್ಯಾ, ಅಕ್ಕ ಬಂದೆ. ಅಕ್ಕ ಅಕ್ಕ ನನ್ ಬಿಟ್ಟೆಲ್ಲ ಹೋಗಿದ್ದೆ ನೀ. ಗುಂಡ್ಯಾ, ಮಮ್ಮಿ ನನ್ನ ಹಾಸ್ಟೆಲ್ನಾಗ ಇಟ್ಟಿಲ್ಲ, ಮತ್ ನಾ ಏನ್ ಮಾಡ್ಲಿ? ಅದಕ್ಕ ಅಲ್ಲೇ ಹೋಗಿನಿ. ಅಳ್ಬೇಡ, ಎಷ್ಟು ದೊಡ್ಡವಾಗಿ ಗುಂಡ್ಯಾ ನೀನು.
ಹುಚ್ಚಿ ಅಳ್ತಾರೇನ? ಬ್ಯಾಗಲ್ಲಿಡು, ಬಾಯ್ ಬರುವ.
ಹ್ಞೂ ಅಜ್ಜಿ. ಅಕ್ಕ ಬ್ಯಾಗ್ ಕೊಡು, ನಾನು ಮಮ್ಮಿ ಕೈಯಲ್ಲಿ ಬ್ಯಾಗ್ ಕೊಟ್ಟು ನಿಮ್ ಮಮ್ಮಿನ ಕರಿತೀನಿ. ಎಲ್ಲಿ ಹೋಗ್ಯಾಳ ಮಮ್ಮಿ?
ಮಮ್ಮಿ ಹಿತ್ಲಲ್ಲಿ ಒಗ್ಯಾನಗೆತ್ತಾಳ, ಬಾ ಒಳಗ್ ಬಾ.
ಅಜ್ಜಿ, ನಾ ಹಾಸ್ಟೆಲ್ಗೆ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ. ನಾನು ಹಾಸ್ಟೆಲ್ಗೆ ಹೋಗಲ್ಲ ಅಜ್ಜಿ.
ಅಲ್ಲವ, ಹೋಗುವಾಗ ನೀನ ನಕ್ಕೊಂತ ಹೋದಿ, ಈಗ ಹೋಗಲ್ಲ ಅಂತೀಯಲ್ಲ.
ಒಂದು ಆಜು ಮೂರು.
ಹಂಗ ಅನ್ಬಾರ್ದವ ಪಿಂಕಿ. ಅಲ್ಲ, ಹಾಸ್ಟೆಲ್ಗೆ ಹೋಗಿದ್ದೆ ಅಂದ್ರೆ ಓದಿ ದೊಡ್ಡವಳಾಗಕ್ಕಲ್ಲ, ಹಂಗ ಅನ್ಬಾರ್ದು.
ಅಕ್ಕ, ನಾ ಬ್ಯಾಗ್ ಇಟ್ಟು ಮಮ್ಮಿ ಕಡೆ ಬರ್ತೇನ? ಹ್ಞೂ ಗುಂಡ್ಯ, ಲಘು ಬಾ, ಎತ್ತತೆ ನಿನ್ನ. ಅಕ್ಕ, ನೀ ನೋಡಿಲ್ಲಲ್ಲ, ಪ್ರೀತಿ ಸಣ್ಣ ಪಪ್ಪು ಇದ್ದಾಗ ನೋಡಿದ್ದಿ, ಈಗ ಅಲ್ಲಿ ನೋಡ ದೊಡ್ಡವಳಾಗ್ಯಾಳ. ಹೌದಾ ಪ್ರೀತಿ? ಬಾ, ಎಕ್ಕೋತೇನ್ ಬಾ. ಪ್ರೀತಿ, ನಾನು ನಿಮ್ಮ ಅಕ್ಕ. ಅಕ್ಕ ಅನ್ನು.
ಪುಟ್ಟಕ್ಕ, ಏ ಪುಟ್ಟಕ್ಕ, ಅಕ್ಕ ಕಣೆ, ಅಕ್ಕ.
ಇಲ್ಲ, ಅಕ್ಕ ಅಲ್ಲ, ನಾವು ಬೇಡ. ಅತ್ತಿ, ಪ್ರೀತಿ ನನ್ ಗುರ್ತಾ ಹಿಡಿಯತ್ತಿಲ್ಲ ಅಲ್ಲ?
ಹೂನವ, ನೀ ಹೋಗಿ ನಾಲ್ಕೈದು ತಿಂಗಳಾತಲ್ಲ, ಅದಕ್ಕೆ ಆಕೆ ನಿನ್ ಮರ್ತಾಳ. ಇನ್ನೊಂದು ಎರಡು ದಿನ ತಾನು ನಿನ್ನಂತಲ್ಲಿ ಬರ್ತಾಳ. ಹ್ಞೂ, ಹೋಗಿ ನೀ ಅವನ್ ಭೇಟಿಯಾಗೋಗು.
ಅತ್ತಿ, ನೀ ಎಷ್ಟು ಚಲೋ ಮಾತಾಡತ್ತಿ. ಅತ್ತಿ, ನಾನೇನ್ ತಪ್ಕೊಳ್ಳ?
ಅಯ್ಯೋ ಬಾರವ್ವ, ನಮ್ಮ ನನ್ನ ಮಗಳು ನೀನು, ನಿನ್ ಮೇಲೆ ಸೆಟ್ ಮಾಡ್ಕೊಂಡು ಎಲ್ಲೋಗ್ಲಿ ಬಾ.
ಅತ್ತಿ, ನಾ ಹಾಸ್ಟೆಲ್ಗೆ ಹೋಗೇನಂತ ಎಲ್ಲರಿಗೂ ಪ್ರೀತಿ ಬಂದೈತಲ್ಲ?
ಹಂಗೇನಿಲ್ಲವ, ನೀ ಹಾಸ್ಟೆಲ್ಗೆ ಹೋದ್ರ ನನಗೆ ಯಾಕ? ನೋಡು, ನಿನ್ ಮೇಲೆ ಪ್ರೀತಿ ಐತೆ ಐತಿ. ಪಿಂಕಿ.
ಮಮ್ಮಿ, ಮಮ್ಮಿ, ನಾ ಹಾಸ್ಟೆಲ್ಗೆ ಹೋಗಲ್ಲ ಇನ್ನ, ನಾ ಓದಲ್ಲ ಅಲ್ಲಿ, ನಾ ಇಲ್ಲೇ ಇರ್ತೀನಿ, ನಾನು ಹೋಗಲ್ಲ. ನಿನ್ ಬಿಟ್ಟು, ಅಪ್ಪನ್ ಬಿಟ್ಟು, ತಮ್ಮನ್ ಬಿಟ್ಟು ನಂಗೆ ಇರಕ್ಕಾಗಲ್ಲ. ನಾನು ಇಲ್ಲೇ ಇರ್ತೀನಿ. ನಾ ಯಾವ ಹಾಸ್ಟೆಲ್ಗೂ ಹೋಗಲ್ಲ. ನನ್ನ ಹಾಸ್ಟೆಲಲ್ಲಿ ಇಟ್ಬೇಡ್ರಿ, ನಾನು ಬಿಟ್ಟು ಬರ್ತೀನಿ ಇನ್ನ. ನಾನು ಇಲ್ಲೇ ಇರ್ತೀನಿ, ನಂಗಲ್ಲಿ ಬೇಡ. ನನ್ನ ಅರ್ಬಿ ನಾನೇ ಒಕ್ಕೋಬೇಕು. ಲಘು ಎಬ್ಬಿಸ್ತಾರ ನಾಲ್ಕು ಗಂಟೆಗೆ. ಹ್ಞೂ, ತಣ್ಣೀರ್ ಜಾಗ ಮಾಡಬೇಕು. ಹ್ಞೂ, ನಂಗೆ ಚಪಾತಿನ ಕೊಡ್ತಾರ ತಿನ್ನಕ. ನಂಗೆ ಹೀಟ್ ಆಗತ್ತೈತೆ. ಹ್ಞೂ, ನಾನೇನ್ ಮಾಡ್ಲಿ? ನಾ ಹೋಗಲ್ಲ ಮಮ್ಮಿ.
ಹುಚ್ಚಿ, ಹಂಗೆ ಮಾತಾಡ್ಬಾರ್ದವ. ಎರಡ ವರ್ಷ ನಿನ್ನ ನವೋದಯ ಕೋಚಿಂಗ್ ಹಚ್ಚೇನಲ್ಲ, ಅದು ಮುಗೀತಂದ್ರೆ ನೀನು ಕರ್ಕೊಂಬಂದು ಬಿಡ್ತೇನೆ ನಾ. ಏನು ನೀನು ಪಾಸ್ ಆದರೂ ಅಷ್ಟ, ಫೇಲ್ ಆದರೂ ಅಷ್ಟ, ನೀನು ಕರ್ಕೊಂಬಂದು ಇಲ್ಲೇ ಹಸ್ತಾನೇನು? ಹಾಂ, ಹಂಗೆ ಮಾತಾಡ್ಬೇಡವ. ಇದೊಂದ್ಸಲ ಹಚ್ಚೇನಿ, ತಪ್ಪಾಗೈತಿ. ನೀನು ಹಚ್ಚಲ್ಲವ, ನನಗೂ ನೀನು ಬಿಟ್ಟಿರೋಕ್ಕಾಗತ್ತಿಲ್ಲ. ಬಾ, ನೀನು ಇವತ್ತು ಬರ್ತಿ ಅಂತ ಹೇಳಿ ನಿಂಗೆ ರವೆ ಉಂಡೆ ಮಾಡಿ, ಹ್ಞೂ ನಿಂಗೆ ಇದನ್ನು ಮಾಡಿದೇನಿ, ಏನದು ಎಲ್ಲ ಹಾಕಿ ತರಕಾರಿ ಎಲ್ಲ ಹಾಕಿ ಪಲಾವ್ ಮಾಡಿ, ಹಾಂ ರವೆ ಉಂಡೆ ಮಾಡೇನಿ, ಚಕ್ಲಿ ಮಾಡೇನಿ, ಮಾದಲಿ ಮಾಡೇನಿ, ಸಜ್ಜಿ ರೊಟ್ಟಿ ಮಾಡೇನಿ, ಎಲ್ಲ ಮಾಡಿ ಇಟ್ಟೇನವ್ವ ನಿನಗೆ. ನಿನಗಾಗಿ ತೆಗೆದಿಟ್ಟೇನಿ, ಗೊತ್ತೈತೇನ ಸಂಕ್ರಮಣಕ್ಕೆ? ಯಾಕೆ ನೀ ಸಂಕ್ರಮಣದಾಗ ಬರಲಿಲ್ಲ?
ಅವಾಗ ಒಂದೇ ದಿನ ಸುಟ್ಟಿ ಕೊಟ್ಟಿರು, ಅದಕ್ಕೆ ಬರಲಿಲ್ಲ. ಈಗ ಐದನೇತೆ ಇದ್ದವರು ಕೋಚಿಂಗ್ ಎಕ್ಸಾಮ್ ಅದಾವಂತ, ಅದನ್ನ ಬರಿಬೇಕಂತವ್ರು. ಅದಕ್ಕೆ ನಂಗೆ ಎರಡು ದಿನ ಸುಟ್ಟಿ ಕೊಟ್ಟಾರ. ಅದಕ್ಕೆ ನಾ ಬನ್ನಿ, ನಂಗೆ ಅಲ್ಲಿ ಇರೋಕ್ಕಾಗ್ಲಿಲ್ಲ. ಅಪ್ಪನ ಫೋನ್ ಮಾಡೀನಿ, ಅಪ್ಪ ಕರ್ಕೊಂಬಂದ್ರು. ಅಪ್ಪ ನಾ ಹೊಲಕ್ಕೆ ಹೋಕ್ಕೇನಿ ಹೋಗಂತ ಇಲ್ಲೇ ಬೈಕ್ ಮೇಲೆ ನನ್ನ ಮನೆತನ ಬಿಟ್ಟು ಹೊಲಕ್ಕೆ ಹೋತು ಅಪ್ಪ. ನಾವು ಓಡ್ ಬಂದ್ಬಿಟ್ಟೆ.
ಹೌದಾ, ಹೋಗು, ಕೈಕಾಲು ಮುತ್ತಿ ತಕ್ಕೊಂಡು ಬಿಸಿನೀರು ಕಾಸಿದ್ದೀನಿ, ಕೈಕಾಲು ಮುತ್ತಿ ತಕ್ಕೋತಿ ಜಳಕ ಮಾಡ್ತೀಯ ಮಾಡಿ ಬಾವ. ಏನು ನಿಂಗೆ ಬಿಸಿ ಬಿಸಿ ಎಲ್ಲ ತಿನ್ನಕ್ಕೆ ಕೊಡ್ತೀನಿ, ಎಲ್ಲ ತಿನ್ನುವಂತೆ.
ಮಮ್ಮಿ, ಪ್ರೀತಿ ನನ್ನ ಅಂತೇಳಿ ಬರಾತನೇ ಇಲ್ಲ, ನನ್ ಮರೆತು ಬಿಟ್ಟಾಳ.
ಅದು ಸಣ್ಣ ಹುಡುಗಿ, ಅದಕ್ಕೆ ಮರು ಆಗತ್ತೆ. ಏನು ಈಗ ಒಂದು ತಿಂಗಳು ನಿನ್ನ ಹಿಂಗೆ ನೋಡಿಲ್ಲ ಅಂದ್ರೆ ಮರ್ತು ಬಿಡ್ತಾಳಂತ. ಅದ್ರಾಗ ನೀನು ನಾಲ್ಕೈದು ತಿಂಗಳು ಹೋಗಿದ್ಯಾ, ನೀನು ಮರ್ತು ಬಿಟ್ಟಿರ್ತಾಳಕ್ಕಿ. ಅದಕ್ಕೆ ಎರಡೇ ದಿನ ಅಷ್ಟರಲ್ಲಿ ನೀನು ಗುರ್ತ ಹಿಡಿದು ಬರ್ತಾಳ.
ಹ್ಞೂ, ಎರಡೇ ದಿನ ನಂದು ಇರೋದೇ ಎರಡು ದಿನ ರಜಾ. ನಾನು ಮತ್ತೆ ಸೋಮವಾರ ಊರಿಗೆ ಹೋಗ್ಬೇಕು. ಹ್ಞೂ, ಅಷ್ಟರಲ್ಲೇ ನನ್ ಗುರ್ತಿಡಿದ್ರೆ ಏನಾಯ್ತು? ನನ್ನ ಹತ್ರ ಒಂದಿನ ಬರಲ್ಲ. ಹೋಗು, ನಾನು ಯಾರ ಜೊತೆನೂ ಮಾತಾಡಲ್ಲ. ನೀವು ಯಾರು ಬೇಡ ನಂಗೆ, ನೀವು ಯಾರು ಇಷ್ಟ ಇಲ್ಲ. ನಾ ಏನು ತಿನ್ನಲ್ಲ, ಏನು ಮಾಡಲ್ಲ, ಹೋಗು.
ಅವ್ವ ಪಿಂಕಿ, ಅಲ್ಲ ಅದು ನೀಲ, ಅವಳು ಒಂದಿನ ಸಿಟ್ಟು ಮಾಡ್ಕೋತಾಳ, ಆಮೇಲೆ ನೋಡು ಈಗ ಓಡಿದ ತಕ್ಷಣ ನೀನು ನೋಡಿ ಬಂದು ತಪ್ಕೊಂಡ್ಲಲ್ಲೋ, ಹಂಗೆ ಆಕೆಗೆ ಎರಡು ದಿನ ಆಮೇಲೆ ತಾನೇ ಮರಿತಾಳೆ, ಸುಮ್ಮನಿರು.